ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡದ ಎಲೆಗಳು ಮರಟು ಕಟ್ಟುವುದು, ಹಾಗೆಯೇ ಹೂವಿನ ಗಾತ್ರ ತುಂಬ ಸಣ್ಣದಾಗಿರುವುದು, ಹಾಗೆಯೇ ಏನು ಎಲೆಗಳು ಹಳದಿಯಾಗಿ ಎಲೆಗಳು ಉದುರುವುದು, ಇಂಥದ್ದೆಲ್ಲ ಒಂದು ಸರ್ವ ರೋಗಕ್ಕೂ ಒಂದು ನಾನಿವತ್ತು ಮೆಡಿಸಿನನ್ನು ಹೇಳ್ತೇನೆ, ಯಾವ ಮೆಡಿಸಿನನ್ನು ಸ್ಪ್ರೇ ಮಾಡಬೇಕು ಅಂತ ಹೇಳಿ. ಯಾಕಂತ ಹೇಳಿದರೆ ಇದೆಲ್ಲ ಸಮಸ್ಯೆ ಮಳೆಗಾಲದಲ್ಲಿ ಪ್ರತಿಯೊಬ್ಬರ ಗಿಡದಲ್ಲಿ ಇರುವಂತಹ ಒಂದು ಸರ್ವೇ ಸಾಮಾನ್ಯವಾದಂತಹ ರೋಗ. ನಾವು ಬೇಸಿಗೆ ಕಾಲದಲ್ಲಿ ಆದರೆ ಅದಕ್ಕೆ ನಾವು ಫೇಗಸಸ್ಸನ್ನು ಸ್ಪ್ರೇ ಮಾಡ್ತೇವೆ ಅಥವಾ ಬೇರೆ ಯಾವುದಾದ್ರೂ ಸ್ಪ್ರೇಯನ್ನು ಹಾಕ್ತೇವೆ. ಆದರೆ ಇಲ್ಲಿ ನಮ್ಗೆ ಏನಾಗ್ತದೆ ಅಂತ ಹೇಳಿದರೆ ಮಳೆಗಾಲದಲ್ಲಿ ಹಾಕುವಂತಹ ಸ್ಪ್ರೇನೇ ಬೇರೆ, ಗೊಬ್ಬರನೇ ಬೇರೆ. ಹಾಗಾಗಿ ಯಾವ ಸ್ಪ್ರೇ ಅಂತ ಹೇಳಿ ಅದರ ಬಗ್ಗೆ ನಾನು ಡಿಟೇಲ್ ಆಗಿ ಹೇಳ್ತೇನೆ ಸ್ನೇಹಿತರೆ. ಆ ಮೆಡಿಸಿನ್ ಯಾವುದು ಅಂತ ಹೇಳುವ ಮೊದಲು ಆ ರೋಗಗಳು ಬರಲು ಕಾರಣವೇನು, ಯಾವುದರಿಂದ ಬರ್ತದೆ ಜಾಸ್ತಿಯಾಗಿ, ಆ ರೋಗಗಳು ಬಾರದ ಹಾಗೆ ಹೇಗೆ ತಡೆಗಟ್ಟಬೇಕು ಅಂತ ಹೇಳಿ ಫಸ್ಟಾಗಿ ನಾನು ನಿಮಗೆ ತಿಳಿಸ್ತೇನೆ. ಫಸ್ಟಾಗಿ ಆ ಮೊರಟು ಕಟ್ಟೋದು, ಹೂಗಳು ಸಣ್ಣದಾಗೋದು, ಹಾಗೆಯೇ ಎಲೆ ಉದುರಿ ಗೆಲ್ಲು ಸಾಯುವಂಥದ್ದು, ಇವುಗಳೆಲ್ಲ ಜಾಸ್ತಿಯಾಗಿ ಬರುವಂಥದ್ದು ಮಳೆ ಜಾಸ್ತಿ ಆದಾಗ. ಅಂದರೆ ನಮ್ಮ ಗಿಡದ ಬುಡಕ್ಕೆ ಹಾಕಿದಂತಹ ನೀರು ಅಥವಾ ಮಳೆಯ ನೀರು ಜಾಸ್ತಿ ಆದಾಗ ಆ ಬೇರುಗಳು ಅಲ್ಲೇ ಕೊಳ್ತು ಗೆಲ್ಲುಗಳು ಒಂದು ಸಾಯ್ತದೆ. ಇನ್ನೊಂದೇನಂತ ಹೇಳಿದರೆ ಎಲೆಗಳು ಹಳದಿಯಾಗಿ ಉದುರ್ತದೆ, ಹಾಗೆಯೇ ಮೊರಟು ಕಟ್ತದೆ. ಅಂದರೆ ಗಿಡದಲ್ಲಿ ಇದ್ದಂತಹ ಗೊಬ್ಬರಗಳಾಗಿರ್ಬೋದು, ಪೌಷ್ಟಿಕಾಂಶಗಳೆಲ್ಲ ನೀರಿನ ಜೊತೆ ಜ್ಯೂಸಿಯಾಗಿ ಅದು ಹೊರಗಡೆ ಹೋಗಿರ್ತದೆ. ಗಿಡದ ಬೇರುಗಳಿಗೆ ಬೇಕಾದಂತಹ ಪೌಷ್ಟಿಕಾಂಶ ಗೊಬ್ಬರಗಳು ಅದರಲ್ಲಿ ಇರುವುದಿಲ್ಲ. ಹಾಗಾಗಿ ಏನಾಗ್ತದೆ ಅಂತ ಹೇಳಿದರೆ ಎಲೆಗಳೆಲ್ಲ ಮೊರಟು ಕಟ್ತದೆ. ಹಾಗೆಯೇ ಜಾಸ್ತಿ ಮಳೆ ಬಂದು ಬಿಸಿಲು ಬೀಳದೆ ಜಾಸ್ತಿ ಗಿಡಗಳಿಗೆ ನೆರಳಾಗಿ ನೀರು ಜಾಸ್ತಿಯಾಗಿ ಗಿಡದಲ್ಲಿ ಹುಳದ ಸಮಸ್ಯೆ ಜಾಸ್ತಿ ಆಗ್ತದೆ. ಇದೆಲ್ಲ ಮೂಲ ಕಾರಣ ಸ್ನೇಹಿತರೆ. ಇದೆಲ್ಲ ನಮಗೆ ಮಳೆಗಾಲದಲ್ಲಿ ಸರ್ವೇ ಸಾಮಾನ್ಯ. ಗಿಡದ ಬುಡದಲ್ಲಿ ಜಾಸ್ತಿಯಾಗಿ ನೀರು ನಿಲ್ಲಬಾರ್ದು. ಗಿಡಕ್ಕೆ ಒಂದು ಏನು ಒಂದು ಸಮಾನತೆಯಲ್ಲಿ ಗಿಡಕ್ಕೆ ಎಷ್ಟು ನೀರು ಬೇಕು ನೋಡಿ ಅಷ್ಟು ಮಾತ್ರ ಮಳೆಗಾಲದಲ್ಲಿ ಗಿಡದ ಬುಡಕ್ಕೆ ಹಾಕಬೇಕು. ಜಾಸ್ತಿ ಮಳೆ ಬಂದ ಅಂತ ಬಂದಂತಹ ನೀರು ನಮ್ಮ ಗಿಡದ ಬುಡಕ್ಕೆ ಬೀಳದ ಹಾಗೆ ಏನು ಮಾಡಬೇಕು ಅಂತ ಹೇಳಿ ಡಿಟೇಲಾಗಿ ನಾನು ವಿಡಿಯೋ ಮಾಡಿದ್ದೆ ಸ್ನೇಹಿತರೆ. ಅದಕ್ಕೆ ನಾನು ಪ್ಲಾಸ್ಟಿಕ್ ಕವರನ್ನು ಹಾಕಿದ್ದೆ, ಗಿಡಗಳಿಗೆ ಹೇಗೆ ಹಾಕಬೇಕು ಅಂತ ಹೇಳಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ ಸ್ನೇಹಿತರೆ. ಅದರಿಂದ ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ ಆಯಿತಾ. ನನಗೆ ಯಾವಾಗಲೂ ಮಳೆ ಬಂದ ನಂತರ ಒಂದು ಗಿಡದ ಹತ್ತಿರ ಹೋಗಿ ನೋಡುವಂತಹ ಕೆಲಸ ಒಂದು ತಪ್ಪಿತು. ದಿನದಲ್ಲಿ ಒಂದು ಬಾರಿ ಅದರಲ್ಲಿ ನಿಂತಹ ಒಂದು ನೀರನ್ನು ತೆಗೆದ್ರೆ ಆಯಿತು, ಅದು ಬಿಟ್ಟು ಬೇರೆ ಯಾವುದೇ ಕೆಲಸ ಇರೋದಿಲ್ಲ ಸ್ನೇಹಿತರೆ. ಬುಡಕ್ಕೆ ಜಾಸ್ತಿಯಾಗಿ ನೀರು ಬೀಳುವುದಿಲ್ಲ. ಹಾಗಾಗಿ ನಮ್ಗೆ ಏನಾಗ್ತಿದೆ ಅಂತ ಹೇಳಿದರೆ ಗಿಡದ ಮಣ್ಣುಗಳು ಗೊಬ್ಬರಗಳು ಕೊಳೆಯುವುದಿಲ್ಲ, ಹಾಗೆಯೇ ಗಿಡಗಳು ಕೂಡ ಕೊಳೆಯುವುದಿಲ್ಲ. ಇದೊಂದು ಒಳ್ಳೆಯ ಮೆಥಡ್ ಅಂತ ಹೇಳ್ಬೋದು ಸ್ನೇಹಿತರೆ. ನಾನು ಹಾಕಿ ಅರೌಂಡ್ ಹತ್ರ ಹತ್ರ ಒಂದು ತಿಂಗಳಾಗ್ತಾ ಬಂತು. ನಾನು ಹಾಕಿ ಒಂದು ಹದಿನೈದು ದಿನ ಬಿಟ್ಟು ಅದರ ರಿಸಲ್ಟ್ ನೋಡಿ ನಿಮಗೆ ನಾನು ವೀಡಿಯೋ ಮಾಡಿ ತಿಳಿಸಿದ್ದು. ಬಟ್ ಯಾವುದೇ ರೀತಿ ಇಲ್ಲಿವರೆಗೆ ನನಗೆ ಪ್ರಾಬ್ಲಮ್ ಆಗಿಲ್ಲ. ಆ ಪ್ಲಾಸ್ಟಿಕ್ ಹಾಕಿದ ನಂತರ ಯಾವುದೇ ರೀತಿಯಲ್ಲಿ ನನ್ನ ಗಿಡಗಳಿಗೆ ನನಗೆ ಸಮಸ್ಯೆ ಆಗಲಿಲ್ಲ ಸ್ನೇಹಿತರೆ. ನನಗೆ ಅಂತೂ ಒಳ್ಳೆ ರಿಸಲ್ಟ್ ಬಂದಿದೆ. ಹಾಗಾಗಿ ನಾನು ನಿಮಗೆ ಅದರ ವಿಡಿಯೋ ಮಾಡಿ ತಿಳಿಸಿದೆ.
ಹಾಗೆಯೇ ಸ್ನೇಹಿತರೆ, ಮೊರಟು ಕಟ್ಟೋದು ನೋಡಿ, ಎಲೆ ಹಳದಿ ಆಗುವುದು, ಹಾಗೆಯೇ ಸುಟ್ಟು ರೋಗ ತುಂಬಾ ಈಗ ನಮ್ಮ ಗಿಡದಲ್ಲಿ ದಿನ ಹೋದಾಗೇ ಜಾಸ್ತಿ ಆಗ್ತಾ ಉಂಟು. ನನ್ನ ಕೆಲವು ಗಿಡಗಳನ್ನು ನಾನು ಕಳ್ಕೊಂಡೆ ಅಂತ ಹೇಳ್ಬಹುದು. ಏನಂತ ಹೇಳಿದರೆ, ಗಿಡದ ಎಲೆಗಳು ಹಳದಿಯಾಗಿ ಎಲೆ ಉದುರಿ ಗೆಲ್ಲು ಸಾಯುವಂಥದ್ದು. ಅದೇನಂತ ಹೇಳಿದರೆ ನಮಗೆ ಫಸ್ಟ್ ಸ್ಟೆಪ್ಪಲ್ಲೇ ಗೊತ್ತಾಗೋದಿಲ್ಲ ಸ್ನೇಹಿತರೆ. ಎಲ್ಲ ಎಲೆ ಉದುರಿ ನಮಗೆ ಲಾಸ್ಟ್ ಸ್ಟೇಜಲ್ಲಿ ಇರುವಾಗ ಅದರ ಸಮಸ್ಯೆ ನಮಗೆ ಗೊತ್ತಾಗೋದು. ಅದಕ್ಕೋಸ್ಕರ ಆದಷ್ಟು ನಮ್ಮ ಗಿಡದಲ್ಲಿ ಯಾವುದೇ ರೀತಿಯ ರೋಗಗಳನ್ನು ಬರು ಬರ್ತದೆ, ಆದರೆ ಬರುವುದನ್ನು ಹೇಗೆ ತಡೆಗಟ್ಟೋದಂತ ಕೂಡ ನಾನು ಹೇಳ್ತೇನೆ ಸ್ನೇಹಿತರೆ. ಇವತ್ತು ನೋಡಿ ನಾನು ಹಾಕಿದಂತಹ ಸ್ಪ್ರೇ ಸಾಫ್ ಅಂತ ಹೆಸರು ಅದರದ್ದು. ಅದರ ಫೋಟೋ ತೆಗೆದು ನಿಮಗೆ ಹಾಕಿದೆ ಸ್ನೇಹಿತರೆ. ಫರ್ಟಿಲೈಸರ್ ಶಾಪಲ್ಲಿ ಹೋಗಿ ನಿಮಗೆ ಕೇಳಿದರೆ ಖಂಡಿತವಾಗಿ ಕೊಡ್ತಾರೆ. ಇದನ್ನು ನಮಗೆ ಬುಡಕ್ಕೆ ಹಾಕ್ಲಿಕ್ಕ ಸ್ಪ್ರೇ ಮಾಡಲಿಕ್ಕೆ ಅಂತ ನೀವು ಕೇಳಬಹುದು. ಇದನ್ನು ನಾವು ಸ್ಪ್ರೇ ಮಾಡಲಿಕ್ಕೆ, ಬುಡಕ್ಕೆ ಹಾಕಲಿಕ್ಕಲ್ಲ, ಸ್ಪ್ರೇ ಮಾಡಿದ್ರೆ ತುಂಬ ಒಳ್ಳೆಯದು. ಅಂದರೆ ಇದು ಎಲೆ ಮೊರಟು ಕಟ್ಟೋದಾಗಿರ್ಬೋದು, ಹುಳದ ಸಮಸ್ಯೆಗೆ, ಸುಟ್ಟು ರೋಗಕ್ಕೆ, ಹಾಗೆಯೇ ಚುಕ್ಕಿ ರೋಗಕ್ಕೆ ಎಲ್ಲದಕ್ಕೂ ಆಗ್ತದೆ ಅಂತ ಹೇಳಿದರು. ಬಟ್ ನಾನು ಸ್ಪ್ರೇ ಮಾಡಿದೆ, ನನಗೆ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಹಾಗಾಗಿ ನಿಮಗೆ ನಾನಿಲ್ಲಿ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೇನೆ. ಒಂದು ಲೀಟರ್ ನೀರಿಗೆ ಎರಡು ಗ್ರಾಮ್ ಹಾಕಬೇಕು ಸ್ನೇಹಿತರೆ. ಎರಡು ಗ್ರಾಮ್ ಹಾಕಿದ ನಂತರ, ಅಂದರೆ ಒಂದು ಲೀಟರ್ ನೀರಿಗೆ ಎರಡು ಗ್ರಾಮ್ ಅಂದರೆ ಎರಡು ಲೀಟರ್ ನೀರಿಗೆ ನಾಲ್ಕು ಗ್ರಾಮ್, ಹಾಗೆ ನೀರು ಎಷ್ಟು ಹಾಕ್ತೀರಿ ನೋಡಿ ಅದರ ಡಬ್ಬಲ್ ಆಗ್ತಾ ಹೋಗ್ತದೆ. ಹಾಗೆಯೇ ಸ್ನೇಹಿತರೆ, ಹಾಕಿದ ನಂತರ ಇಲ್ಲಿ ನಾನು ಗಮ್ ಆ್ಯಡ್ ಮಾಡಿದ್ದೆ, ವೆಟ್ ಅಂತ. ಈ ಸಲ ನಾನು ಬೇರೆ ಗಮ್ ಹಾಕಿದ್ದೇನೆ ವೆಟ್ ಅಂತ. ಯಾಕಂತ ಹೇಳಿದರೆ ಲಾಸ್ಟ್ ಟೈಮ್ ನಾನು ಸಾರ ಅಂತ ಹಾಕಿದ್ದೆ, ಬಟ್ ಈ ಸಲ ವೆಟ್ ಅಂತ ಇತ್ತು. ಅದರ ಫೋಟೋ ನಾನಿಲ್ಲಿ ನಿಮಗೆ ಮತ್ತು ಸ್ಕ್ರೀನ್ಶಾಟ್ ತೆಗೆದು ಅಥವಾ ಅದರ ಫೋಟೋ ತೆಗೆದು ಇಲ್ಲಿ ನಾನು ಆ್ಯಡ್ ಮಾಡ್ತೇನೆ ಸ್ನೇಹಿತರೆ. ಇವಾಗ ನನ್ನ ಹತ್ರ ಇಲ್ಲ, ಅದು ನಾನು ಮೇಲೆ ಇಟ್ಟಿದ್ದೇನೆ. ಹಾಗಾಗಿ ಅದನ್ನು ಮಕ್ಕಳ ಕೈಗೆಲ್ಲ ಸಿಗಬಾರ್ದಲ್ಲ, ಹಾಗಾಗಿ ಅದು ಮೇಲೆ ಇಟ್ಟಿದ್ದೇನೆ. ನಾನು ಅದರದ್ದು ನಿಮಗೆ ಫೋಟೋ ತೆಗೆದು ಇಲ್ಲ ಆ್ಯಡ್ ಮಾಡ್ತೇನೆ ಸ್ನೇಹಿತರೆ. ಅದು ಹಾಗೇನೆ ಒಂದು ಲೀಟರ್ ನೀರಿಗೆ ಒಂದು ಎಮ್ ಎಲ್ ಹಾಕಿದರೆ ಸಾಕು. ಅದಕ್ಕೆ ಎಂಬತ್ತು ರೂಪಾಯಿ. ಸಣ್ಣ ಬಾಟ್ಲಿ ಇದೆ. ಸಾಫ್ ಪೌ ಪೌಡರನ್ನು ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ ಹಾಕಿ ಸಾರಿ ಎರಡು ಗ್ರಾಮ್ ಹಾಕಿದರೆ, ಇಲ್ಲಿ ಗಮ್ಮನ್ನು ಒಂದು ಲೀಟರ್ ನೀರಿಗೆ ಒಂದು ಎಮ್ ಎಲ್ ಹಾಕಲಿಕ್ಕೆ ಕನ್ಫ್ಯೂಷನ್ ಮಾಡಬೇಡಿ ಸ್ನೇಹಿತರೆ. ನಾನು ಎರಡು ಎರಡೆರಡು ಬಾರಿ ಹೇಳಿದೆ ನಿಮಗೆ, ಹಾಗೂ ಕನ್ಫ್ಯೂಷನ್ ಆಗಬಾರ್ದು ಅಂತ ಹೇಳಿ ಎರಡು ಬಾರಿ ಹೇಳಿದೆ ಸ್ನೇಹಿತರೆ. ಇದು ಒಳ್ಳೆ ರಿಸಲ್ಟ್ ಕೊಡ್ತದೆ ಸ್ನೇಹಿತರೆ. ಗಮ್ ಯಾಕೆ ಹಾಕಬೇಕು? ಇಲ್ಲಿ ನಮಗೆ ಮೇನ್ ಬರುವಂಥದ್ದು ಗಮ್ಮನ್ನು ಕೂಡ ಸೆಲೆಕ್ಟ್ ಮಾಡುವಂಥದ್ದು, ಒಳ್ಳೆ ಕ್ವಾಲಿಟಿಯ ಗಮ್ಮನ್ನು ಸೆಲೆಕ್ಟ್ ಮಾಡಬೇಕು. ಇಲ್ಲಿ ನೋಡಿ, ನಾನು ಆ ಮೆಡಿಸಿನನ್ನು ನೀರಿಗೆ ಹಾಕಿದಾಗ ಯಾವುದೇ ರೀತಿಯ ನೊರೆ ಬರಲಿಲ್ಲ. ಈ ಗಮ್ ಹಾಕಿದ ನಂತರ ಯಾವ ರೀತಿ ನೊರೆ ಬಂತು ಅಂತ ಹೇಳಿದರೆ, ಇವಾಗ ನಾವು ಸರ್ಫನ್ನು ನೀರಿಗೆ ಹಾಕಿದರೆ, ಕ್ಯಾಶುವಲ್ ಬೇರೆ ಬೇರೆ ಲೋಕಲ್ ಸರ್ಫೆಲ್ಲ ಹಾಕಿದ್ರಲ್ಲ, ಈ ಸರ್ಫ್ ಎಕ್ಸೆಲ್, ರಿನ್ ಇದೆಲ್ಲ ನೀರಿಗೆ ಹಾಕಿದಾಗ ಎಷ್ಟು ನೊರೆ ಬರ್ತದೆ ನೋಡಿ, ಅದೇ ರೀತಿಯ ಒಂದು ಕನ್ಸಿಸ್ಟೆನ್ಸಿಯಲ್ಲಿ ಬಂದಿದೆ, ಅಷ್ಟು ನೊರೆ ಸ್ನೇಹಿತರೆ. ಅದನ್ನು ನನಗೆ ಸ್ಪ್ರೇ ಬಾಟ್ಲಿಗೆ ಹಾಕುವಾಗ ತುಂಬಾ ಕಷ್ಟ ಅಂತಾಯಿತು. ತುಂಬ ನೊರೆ, ತುಂಬ ನೊರೆ. ಆದರೆ ಆ ನೊರೆಯನ್ನು ಚೆಲ್ಲಲಿಕ್ಕೆ ಹೋಗಬೇಡಿ, ನಿಧಾನವಾಗಿ ನಿಮ್ಮ ಸ್ಪ್ರೇ ಬಾಟ್ಲಿಗೆ ಹಾಕಿ ಗಿಡಗಳಿಗೆ ಸ್ಪ್ರೇ ಮಾಡಿ ಸ್ನೇಹಿತರೆ. ಇದು ಎರಡನ್ನು ಮಿಕ್ಸ್ ಮಾಡಿ ನಿಮ್ಮ ಗಿಡಗಳಿಗೆ ಹಾಕಿ ಅರ್ಧ ಗಂಟೆ ಮಳೆ ಬರಬಾರ್ದು. ಅರ್ಧ ಗಂಟೆಗಿಂತ ಮೊದಲು ಮಳೆ ಬಂದರೆ ಹೋಯಿತು, ನೀರಲ್ಲಿ ಹೋಮ. ಬಟ್ ನೀ ಅರ್ಧ ಗಂಟೆ ಬಿಟ್ಟು ಮಳೆ ಬಂದರೆ ಖಂಡಿತವಾಗಿಯೂ ನೀವು ಹಾಕಿದಂತಹ ಮೆಡಿಸಿನ್ ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ. ಏನಾಗ್ತಿದೆ ಅಂತ ಹೇಳಿದರೆ ಅದು ಗಿಡಗಳನ್ನು ಗಿಡಗಳು ಆ ಮೆಡಿಸಿನನ್ನು ಹೀರ್ಕೊಳ್ತದೆ, ಹಾಗೆಯೇ ಗಮ್ಮಿ ಇರ್ತದೆ. ಆ ಗಮ್ಮಿ ಏನಂತ ಹೇಳಿದರೆ ನೀರಿನ ಜೊತೆ ಇಳಿದು ಹೋಗ್ತದೆ ನೊರೆ ನೊರೆ ಟೈಪಲ್ಲಿ. ಆದರೆ ಆ ಮೆಡಿಸಿನ್ ಆ ಗಿಡದಲ್ಲೇ ಇರ್ತದೆ, ಹಾಗಾಗಿ ನಮಗೆ ಏನೂ ಪ್ರಾಬ್ಲಮ್ ಇರ್ ಇಲ್ಲ ಸ್ನೇಹಿತರೆ. ಹಾಗಂತೇಳಿ ತುಂಬ ಮಳೆ ನಿಮ್ಗೆ ಗೊತ್ತಿರುತ್ತೆ ನೋಡಿ, ಈಗ ಮಳೆ ಒಮ್ಮೆ ಬರ್ತದೆ ಬಿಡ್ತದೆ, ಆ ರೀತಿ ಇರುವಾಗ ಬೇಕಿದ್ರೆ ಹಾಕಿ. ತುಂಬ ಮಳೆ ಕಂಟಿನ್ಯೂಸ್ಲಿ ಮಳೆ ಬರ್ತಾ ಇರುವಾಗ ಇದನ್ನೆಲ್ಲ ಹಾಕಲಿಕ್ಕೆ ಹೋಗಬೇಡಿ ಸ್ನೇಹಿತರೆ, ಹಾಕಿದರೂ ವೇಸ್ಟ್. ಯಾವಾಗ ನಿಮಗೆ ಬಿಸಿಲು ಕಾಣ್ತದೆ ನೋಡಿ, ಜಸ್ಟ್ ನಮಗೆ ಒಂದು ಅರ್ಧ ಗಂಟೆ ಬಿಸಿಲು ಬಿದ್ದರೆ ಸಾಕು, ಅದಕ್ಕಿಂತ ಜಾಸ್ತಿ ಏನು ಬೇಕು ಅಂತ ಏನಿಲ್ಲ. ಯಾಕಂತ ಹೇಳಿದರೆ ನಾವಲ್ಲಿ ಗಮ್ ಆ್ಯಡ್ ಮಾಡಿರ್ತೀವಿ. ಇವಾಗ ನಾವು ಬೇಸಿಗೆ ಕಾಲದಲ್ಲಾದರೆ ಗಮ್ ಆ್ಯಡ್ ಮಾಡಿರೋದಿಲ್ಲ, ಇಡೀ ದಿನ ಬಿಸಿಲು ಇರ್ತದೆ, ಸಾಕಾಗ್ತದೆ ಗಿಡಗಳಿಗೆ. ಆದರೆ ಇಲ್ಲಿ ನಮಗೆ ಗಮ್ ಆ್ಯಡ್ ಮಾಡಲೇಬೇಕಾಗ್ತದೆ. ಕಾರಣ ಏನಂತ ಹೇಳಿದರೆ ಮಳೆ ಬರ್ತದೆ, ಅದಕ್ಕೋಸ್ಕರ ನಾವು ಏನು ಗಮ್ಮನ್ನು ಒಂದು ಆ್ಯಡ್ ಮಾಡಬೇಕು ಸ್ನೇಹಿತರೆ. ಈ ಸಲ ನಾನು ವೆಟ್ ಗಮ್ಮನ್ನು ಯೂಸ್ ಮಾಡಿದೆ, ಅದು ಒಳ್ಳೆ ರಿಸಲ್ಟ್ ಕೊಟ್ಟಿದ್ದು ಸ್ನೇಹಿತರೆ. ಒಳ್ಳೆ ಗಮ್, ಏನು ಡೌಟ್ ಬೇಡ ನಿಮಗೆ, ಒಳ್ಳೆ ಗಮ್ ಅಂತ ಹೇಳ್ತೇನೆ. ಅದೇ ನೀವು ಗಮ್ಮನ್ನು ಯೂಸ್ ಮಾಡಬೇಕಂತ ಏನಿಲ್ಲ, ನಿಮ್ಮ ಫರ್ಟಿಲೈಸರ್ ಶಾಪಲ್ಲಿ ಆ ಥರದ ಗಮ್ ಸಿಗದೇ ಇದ್ದಲ್ಲಿ ಅದು ಅದೇ ಹೆಸರಲ್ಲಿ ಬೇರೆ ಬೇರೆ ಕಂಪ್ನಿದೆಲ್ಲ ಗಮ್ಮ ಸಿಗ್ತದೆ, ಗಮ್ಮನ್ನು ಹಾಕಿ ಸ್ನೇಹಿತರೆ. ಆದರೆ ನೀವು ಗಮ್ಮನ್ನು ಆ್ಯಡ್ ಮಾಡಿಯೇ ಗಿಡಗಳಿಗೆ ಹಾಕಿ. ಆವಾಗ ನಿಮಗೆ ಸ್ವಲ್ಪ ಹೊತ್ತು ಬಿಟ್ಟು ಮಳೆ ಬಂದರೂ ನಿಮಗೆ ಏನೂ ಪ್ರಾಬ್ಲಮ್ ಇಲ್ಲ. ಇಲ್ಲ ಅಂತ ಹೇಳಿದರೆ ಮಳೆ ಬಂದರೆ ಎಲ್ಲ ಮಳೆಯ ಜೊತೆ ಆ ಮೆಡಿಸಿನ್ ಇಳಿದು ಹೋಗ್ತದೆ. ಅದಕ್ಕೋಸ್ಕರ ಗಮ್ ಆ್ಯಡ್ ಮಾಡಿದರೆ ಬೆಸ್ಟ್, ಅದು ನನ್ನ ಅಭಿಪ್ರಾಯ. ನಾನು ಹಾಗೇನೆ ಮಾಡ್ತೇನೆ, ಅದಕ್ಕೋಸ್ಕರ ನಿಮಗೆ ನಾನು ತಿಳಿಸಿದೆ. ಬಿಟ್ಟೆ ಬಿಟ್ಟರೆ ನಿಮಗೆ ಗಮ್ ಹಾಕಲೇ ಹಾಕಬೇಕು ಹಾಕಬೇಡ ಅನ್ನೋ ಒಂದು ನಿಮಗೆ ಮನಸ್ಥಿತಿಯಲ್ಲಿದ್ದರೆ ಹಾಕೋದು ಬೇಡ. ನಿಮಗೆ ಬೇಡ, ಇಷ್ಟ ಇಲ್ಲ ಅನ್ನೋ ಆಗಿದ್ರೆ ಹಾಕೋದು ಬೇಡ. ತುಂಬ ಬಿಸಿಲಿದೆ, ಇವತ್ತು ಮಳೆ ಬರುವುದೇ ಇಲ್ಲ ಅನ್ನೋ ಒಂದು ಕಾನ್ಫಿಡೆಂಟ್ ಇದ್ದರೆ ಗಮ್ ಹಾಕೋದು ಬೇಡ. ಇಲ್ಲ ಅಂದರೆ ಗಮ್ ಹಾಕಿದರೆ ಬೆಸ್ಟ್. ನನ್ನ ಪ್ರಕಾರ ನೀವು ಕೇಳೋದಾದರೆ ಗಮ್ ಹಾಕೋದು ತುಂಬ ಒಳ್ಳೆಯ ಒಂದು ಏನು ಮೆಥಡ್ ಅಂತ ಹೇಳಬಹುದು ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ನಾನು ಕಳೆದ ವಿಡಿಯೋದಲ್ಲಿ ಏನು ಎಲೆಗಳು ಹಳದಿಯಾಗಿ ಗೆಲ್ಲು ಸಾಯುವಂಥದ್ದಕ್ಕೆ ಒಂದು ನಾನು ಇಂಡೋಫಿಲ್ಲನ್ನು ಹೇಗೆ ಗಿಡದ ಬುಡಕ್ಕೆ ಹಾಕುವುದು ಅಂತ ನಿಮಗೆ ವಿಡಿಯೋ ಮಾಡಿ ತಿಳಿಸಿದೆ ಸ್ನೇಹಿತರೆ. ನನಗೆ ಒಳ್ಳೆ ರಿಸಲ್ಟ್ ಬಂದಿದೆ ಅದರಲ್ಲಿ.
ಹಾಗೆಯೇ ನನಗೆ ಅದರಲ್ಲಿ ಸುಮಾರು ಕಮೆಂಟ್ ಬಂದಿತ್ತು, ಮೇಡಮ್ ಅದನ್ನು ಸ್ಪ್ರೇ ಮಾಡಬಹುದಾ ಅಂತ ಹೇಳಿ. ನಾನು ಅದರ ಬಗ್ಗೆ ಖಂಡಿತ ಇನ್ ಡಿಟೇಲ್ ಆಗಿ ನೆಕ್ಸ್ಟ್ ಒಂದು ವೀಡಿಯೋ ಮಾಡ್ತೇನೆ. ಇಲ್ಲಿ ಯಾರಾದರೂ ಆ ವಿಡಿಯೋ ನೋಡ್ತಾ ಇದ್ದರೆ ಅವರಿಗೊಂದು ಇನ್ಫಾರ್ಮೇಟಿವ್ ಆಗ್ಬೋದು ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಇಂಡೋಫಿಲನ್ನು ಗಿಡದ ಬುಡಕ್ಕೆ ಹಾಕಿದರೆ ತುಂಬ ಒಳ್ಳೆಯದು. ನೂರರಲ್ಲಿ ನೂರು ನೂರರಷ್ಟು ನಮಗೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ ಸ್ನೇಹಿತರೆ. ಅಷ್ಟು ನೂರಕ್ಕೆ ನೂರರಷ್ಟು ಒಳ್ಳೆಯ ರಿಸಲ್ಟ್ ಸಿಗ್ತದೆ. ಇಲ್ಲ ನಮಗೆ ಬುಡಕ್ಕೆ ಹಾಕಲಿಕ್ಕೆ ಭಯ ಆಗ್ತದೆ, ಸ್ಪ್ರೇ ಹಾಕ್ತೇವೆ ಅನ್ನೋ ಆಗಿದ್ರೆ ಖಂಡಿತ ಸ್ಪ್ರೇ ಮಾಡ್ಬೋದು. ಸ್ಪ್ರೇ ಮಾಡಬಾರ್ದು ಅಂತ ಏನಿಲ್ಲ. ನಾವು ಏನಕ್ಕೆ ಹಾಕೋದು ಅಂತ ಹೇಳಿದರೆ, ಬುಡದಲ್ಲಿ ಮಣ್ಣಿನಲ್ಲಿ ಎಲ್ಲ ಕ್ರಿಮಿಕೀಟಗಳಿರ್ತದೆ ಅಥವಾ ಬೇರೆ ಬೇರೆ ಜರ್ಮ್ಸ್ಗಳೆಲ್ಲ ಇರ್ತದೆ, ಅವುಗಳೆಲ್ಲ ಸಾಯಬೇಕು ಅನ್ನುವ ಕಾರಣಕ್ಕೋಸ್ಕರ ಫಂಗಿಸೈಡನ್ನು ನಾವು ಗಿಡದ ಬುಡಕ್ಕೆ ಹಾಕೋದು. ನಾವು ಎಲೆಗಳಿಗೆ ಹೇಗೆ ಸ್ಪ್ರೇ ಹಾಕ್ತೇವೋ ಗಿಡದ ಬುಡಕ್ಕೆ ಕೂಡ ಹಾಕಬೇಕು. ನೋಡಿ, ನಾನು ಮೊನ್ನೆ ಇಂಡೋಫಿಲನ್ನು ಗಿಡದ ಬುಡಕ್ಕೆ ಹಾಕಿದೆ. ಇವತ್ತು ನಾನು ಸಾಫನ್ನು ಗಿಡಕ್ಕೆ ಸ್ಪ್ರೇ ಮಾಡಿದೆ ಸ್ನೇಹಿತರೆ. ಎರಡು ಕೂಡ ಬೇರೆ ಬೇರೆ ರೀತಿಯ ಫಂಗಿಸೈಡ್, ಎರಡು ಕೂಡ ಫಂಗಿಸೈಡ್, ಬಟ್ ಎರಡು ಎರಡು ಕೂಡ ಬೇರೆ ಬೇರೆ ರೀತಿಯಾದಂತಹ ಒಂದು ಗುಣಗಳನ್ನು ಹೊಂದಿಕೊಂಡಿದೆ. ಹಾಗಾಗಿ ಯಾವ ಮೆಡಿಸಿನನ್ನು ಹೇಗೆ ಹಾಕಿದರೆ ಉತ್ತಮ ನೋಡಿ, ಅದೇ ರೀತಿ ಹಾಕಿದರೆ ಬೆಸ್ಟ್ ಅನ್ನೋದು ನನ್ನ ಅಭಿಪ್ರಾಯ ಸ್ನೇಹಿತರೆ. ನನಗೆ ಫರ್ಟಿಲೈಸರ್ ಶಾಪ್ ಅವರು ಹೇಳಿದರು, ಸ್ಪ್ರೇ ಮಾಡೋದಕ್ಕಿಂತ ಗಿಡದ ಬುಡಕ್ಕೆ ಹಾಕಿದರೆ ತುಂಬ ಉತ್ತಮ, ಬಟ್ ಸ್ಪ್ರೇ ಮಾಡಬಾರ್ದು ಅಂತ ಏನಿಲ್ಲ. ಅದೇ ಕ್ವಾಂಟಿಟಿಯಲ್ಲಿ ಸೇಮ್ ಕ್ವಾಂಟಿಟಿ ನಾವು ಏನು ಹೇಳಿದೆ ನೋಡಿ, ಅದೇ ಕ್ವಾಂಟಿಟಿಯಲ್ಲಿ ಗಿಡಗಳಿಗೆ ಸ್ಪ್ರೇಗಳನ್ನು ಮಾಡಬಹುದು. ಆದರೆ ಬುಡದ ಗಿಡದ ಬುಡದಲ್ಲಿ ಇದ್ದಂತಹ ಸಮಸ್ಯೆ ದೂರ ಆಗೋದಿಲ್ಲ ಅಂತ ಹೇಳಿದರು. ಸೊ ಹಾಗಾಗಿ ನಾನು ನಿಮಗೆ ಹೇಳೋದು, ಇಂಡೋಫಿಲ್ಲನ್ನು ನೀವು ಗಿಡದ ಬುಡಕ್ಕೆ ಹಾಕಿ, ಸಾಫನ್ನು ಗಿಡದ ಎಲೆಗಳಿಗೆ ಹಾಕಿ. ನಿಮಗೆ ಎರಡಕ್ಕೂ ಕ್ಲಾರಿಟಿ ಸಿಕ್ಕಿತು ಅಂತ ನಾನು ಅಂದ್ಕೊಳ್ತೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ಮಳೆಗಾಲದಲ್ಲಿ ನಮ್ಮ ಗಿಡವನ್ನು ಒಂದು ಉಳಿಸಿಕೊಳ್ಳುವುದೇ ದೊಡ್ಡ ಟಾ ಚಾಲೆಂಜ್ ಸ್ನೇಹಿತರೆ. ಯಾಕಂತ ಹೇಳಿದರೆ ಕೆಲವೊಂದು ಗಿಡಗಳನ್ನು ನಾನು ಕಳ್ಕೊಂಡೆ ತುಂಬಾ ಬೇಜಾರಂತ ಅನಿಸ್ತದೆ. ತುಂಬ ಅಂದರೆ ತುಂಬ, ಅದು ಹೇಳ್ಕೊಳ್ಳಿಕ್ಕೆ ಆಗೋದಿಲ್ಲ. ಅಷ್ಟು ದೊಡ್ಡ ಗಿಡಗಳು, ಎಲೆಗಳು ಹಳದಿಯಾಗಿ ಉದುರಿ ಸಾಯುವಾಗ ತುಂಬಾ ಹರ್ಟ್ ಅಂತ ಆಗ್ತದೆ. ಬಟ್ ಏನು ಮಾಡಲಿಕ್ಕೆ ಆಗೋದಿಲ್ಲ. ಅದೇನು ಗೊತ್ತಾ, ನಮಗೆ ಅದು ಎಲೆ ಹಳದಿಯಾಗಿ ಎಲೆ ಉದುರಿ ಗೆಲ್ಲು ಸಾಯುವಂತಹ ರೋಗ ಲಾಸ್ಟ್ ಸ್ಟೇಜಲ್ಲಿ ಗೊತ್ತಾಗೋದು. ಫಸ್ಟ್ ಸ್ಟೆಪ್ಪಲ್ಲಿ ಅದರ ಒಂದು ಏನು ಪ್ರಾಬ್ಲಮ್ ಅಂತಲೇ ನಮಗೆ ಗೊತ್ತಾಗೋದಿಲ್ಲ. ಹೂ ಇರ್ತದೆ, ಎಲ್ಲ ಒಂದು ನಾರ್ಮಲ್ ಇರ್ತದೆ. ಬಟ್ ಲಾಸ್ಟ್ ಸ್ಟೇಜ್ ಆ ಗಿಡ ಸಾಯ್ತಾ ಇದೆ ಅಂತ ಹೇಳಿ ನಮ್ಮ ಕೈ ತಪ್ಪಿ ಹೋಗ್ತಾ ಏನು ಲಾಸ್ಟ್ ಸ್ಟೇಜಲ್ಲಿ ಏನು ಮಾಡಲಿಕ್ಕೆ ಆಗೋದಿಲ್ಲ ಅಲ್ವಾ. ಅಂತಹ ಸ್ಟೇಜಲ್ಲಿ ನಮ್ಮ ನಮಗೆ ಗೊತ್ತಾಗೋದು. ಆವಾಗ ನಾವು ಎಷ್ಟೇ ಸ್ಪ್ರೇಗಳನ್ನು ಹಾಕಿದ್ರು, ಎಷ್ಟೇ ಏನೇ ಫಂಗಿಸೈಡ್ಗಳನ್ನು ಹಾಕಿದ್ರು ನಮಗೆ ಆ ಗಿಡದಿಂದ ನಮಗೆ ರಿಸಲ್ಟನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಬೇರೆ ಗಿಡಗಳಿಗೆ ಸ್ಪ್ರೆಡ್ ಆಗದಾಗೆ ನೋಡ್ಕೊಳ್ಬಹುದು. ಬಟ್ ನನ್ನ ಸುಮಾರು ಗಿಡಗಳಿಗೆ ಸ್ಪ್ರೆಡ್ ಆಗಿತ್ತು ಸ್ನೇಹಿತರೆ. ನಾನು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದೆ. ಅಂದರೆ ಏನಂತ ಹೇಳಿದರೆ, ಸ್ವಲ್ಪ ಅಂತ ಹೇಳಿದರೆ ಕಾರಣ ಇಷ್ಟೇ, ಏನಾಗಲಿಕ್ಕಿಲ್ಲ ಅಂದರೆ ಎಷ್ಟೋ ಸಲ ಗಿಡ ಹಳದಿಯಾಗಿ ಎಲೆ ಉದುರಿ ಅದೇ ಗಿಡದಲ್ಲಿ ಹೊಸ ಚಿಗುರು ಬಂದದ್ದು ಉಂಟು, ನನ್ನ ಹತ್ರ ಸುಮಾರು ಸಾರಿ ಬಂದದ್ದುಂಟು. ಹಾಗಾಗಿ ನಾನು ಹಾಗೇನೆ ಹಾಕಬಹುದು. ಗೆಲ್ಲು ಸಾಯುವಂತಹ ರೋಗ ಅಂತ ನಂಗೆ ಗೊತ್ತೇ ಇರಲಿಲ್ಲ ಸ್ನೇಹಿತರೆ. ಫಸ್ಟ್ ಟೈಮ್ ನನ್ನ ಗಿಡದಲ್ಲಿ ಅಂತಹ ಒಂದು ರೋಗವನ್ನು ಕಂಡದ್ದು ನನಗೆ ಅದು ಒಂದು ದೊಡ್ಡ ಚಾಲೆಂಜ್ ಆಯಿತು ಸ್ನೇಹಿತರೆ. ಬಟ್ ಸುಮಾರು ಗಿಡಗಳು ಹಾಳಾಯಿತು, ಬಟ್ ತುಂಬ ಸಫರ್ ಆಯಿತು. ಏನು ಮಾಡಲಿಕ್ಕೆ ಆಗೋದಿಲ್ಲ, ಹೋಗೋದಿದ್ದು ಹೋಗ್ತದೆ, ಏನು ಮಾಡಲಿಕ್ಕೆ ಆಗೋದಿಲ್ಲ. ಮತ್ತು ಏನು ಗೊತ್ತಾ, ಪಾಟಲ್ಲಿ ನೆಟ್ಟ ಗಿಡವನ್ನು ನಮಗೆ ಸುಮಾರು ವರ್ಷ ಬದುಕಿಸ್ಲಿಕ್ಕೆ ತುಂಬ ಕಷ್ಟ. ಒಂದು ಐದು ವರ್ಷ ಎಂಟು ವರ್ಷ ಹೀಗೆಲ್ಲ ಬದುಕಿಸ್ಬೋದು, ಜಾಸ್ತಿ ವರ್ಷ ನಮಗೆ ಬದುಕಿಸಲಿಕ್ಕೆ ತುಂಬ ಕಷ್ಟ ಸ್ನೇಹಿತರೆ. ಯಾಕಂತ ಹೇಳಿದರೆ ಆ ಮಣ್ಣುಗಳು ಅಲ್ಲೇ ಇರ್ತದೆ, ಏನು ನಾವು ಗ್ರೋ ಬ್ಯಾಗ್ ಅಥವಾ ಪಾಟಲ್ಲೇ ಇರ್ತದೆ. ನಾವು ಹಾಕಿದಂತಹ ಗೊಬ್ಬರಗಳಾಗಿರ್ಬೋದು, ಫಂಗಿಸೈಡ್ಗಳಾಗಿರ್ಬೋದು, ಜೀವಾಮೃತ ಆಗಿರ್ಬೋದು, ಎಲ್ಲನೂ ಅದರಲ್ಲೇ ಇರ್ತದೆ. ಅದಕ್ಕೆ ನಾವು ಬೇರೆ ಹೊಸ ಮಣ್ಣು ಹಾಕಿದರೆ ಮಾತ್ರ ಅದರಲ್ಲಿ ಇರ್ತದೆ ವಿನಃ, ಇಲ್ಲಾಂದರೆ ಅದೇ ಮಣ್ಣು ಅದೇ ನಮಗೆ ನೆಲದಲ್ಲಿ ನೆಟ್ಟರೆ ಹಾಗೆಲ್ಲ ಸ್ನೇಹಿತರೆ. ನಾವು ಏನಾಗ್ತದೆ ಹೇಳಿ, ಗೊಬ್ಬರ ಹಾಕಿದಾಗ ಅದು ಅಡಿ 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 ಅಡಿಗೆ ಬೇರುಗಳು ಹೋಗ್ತದೆ, ಹೊಸ ಹೊಸ ಮಣ್ಣುಗಳು ಗಿಡಕ್ಕೆ ಸಿಗ್ತದೆ. ಹಾಗಾಗಿ ಗಿಡಗಳು ಅಷ್ಟು ಬೇಗ ಸಾಯುವುದಿಲ್ಲ. ಬಟ್ ಪಾಟಲ್ಲಿ ಗ್ರೋ ಬ್ಯಾಗಲ್ಲಿದ್ದಂತಹ ಗಿಡಗಳು ಸ್ವಲ್ಪ ಬೇಗನೆ ನಮ್ಮ ಗಿಡಗಳು ಸಾಯ್ತದೆ ಅಂತ ಹೇಳಬಹುದು. ಅದಕ್ಕೆ ನಾವು ಏನು ಮಾಡಬೇಕಂತ ಹೇಳಿದರೆ, ಒಂದು ಒಂದು ಮುಂಜಾಗ್ರತೆ ಕ್ರಮಕ್ಕೋಸ್ಕರ ಒಂದು ಸ್ವಲ್ಪ ಎಕ್ಸ್ಟ್ರಾ ಗಿಡಗಳನ್ನು ನಮ್ಮ ಕೈಯಲ್ಲಿ ನಾವು ಇಟ್ಕೊಳ್ಳೋದು ಉತ್ತಮ. ಇದು ನನ್ನ ಅನುಭವ ಸ್ನೇಹಿತರೆ. ನಾನು ಹೀಗೆ ಆಗ್ತದೆ ಅಂತ ನಾನು ಅನ್ನಿಸ್ಲೇ ಇಲ್ಲ. ಯಾಕಂತ ಹೇಳಿದರೆ ಇಷ್ಟು ವರ್ಷದ ನನ್ನ ಎರಡು ವರ್ಷದ ಜರ್ನಿಯಲ್ಲಿ ಮಲ್ಲಿಗೆ ಗಿಡದಲ್ಲಿ ಯಾವತ್ತೂ ಮಳೆಗಾಲದಲ್ಲಿ ನನ್ನ ಗಿಡಗಳು ನೀರು ನಿಂತು ಹಾಳಾಗಿರ್ಬೋದು ಅಥವಾ ಎಲೆ ಉದುರಿ ಗೆಲ್ಲು ಸಾಯುವಂಥ ರೋಗ ಬಂದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ಈ ವರ್ಷ ನಾನು ಅದರ ಬಗ್ಗೆ ನನಗೆ ಯೋಚನೆಯೂ ಕೂಡ ಬಂದಿಲ್ಲ, ಈ ರೀತಿಯ ರೋಗ ಬಂದಿದೆ ಅಂತ ನಂಗೆ ಗೊತ್ತೂ ಕೂಡ ಆಗಲಿಲ್ಲ. ಯಾಕಂತ ಹೇಳಿದರೆ ಫಸ್ಟ್ ಟೈಮ್ ಅಲ್ಲ. ಹಾಗಾಗಿ ಇವಾಗ ನಂಗೆ ಗೊತ್ತಾಯಿತು, ಇಂತಹ ಸಮಸ್ಯೆ ಇನ್ನು ಮುಂದೆ ಬಂದರೆ ಖಂಡಿತ ಅದಕ್ಕೆ ಏನು ಮಾಡಬೇಕು ಅಂತ ಕೂಡ ನನಗೆ ಕೂಡ ಗೊತ್ತಾಯಿತು. ನೆಕ್ಸ್ಟ್ ನಾನು ಈ ಮಳೆ ಸ್ವಲ್ಪ ಕಡಿಮೆ ಆದ ನಂತರ ಸ್ವಲ್ಪ ನನ್ನ ಹತ್ರ ಇದೆ ಗಿಡ, ನಾನಂದರೆ ಸೇಲ್ ಮಾಡಬೇಕಂತ ಅದು ಮಾಡಿಟ್ಟಂತಹ ಗಿಡಗಳು, ಬಟ್ ನನ್ನ ಹತ್ರ ಇದೆ, ಅದನ್ನು ನಾನು ಸೇಲ್ ಮಾಡೋದಿಲ್ಲ, ಅದನ್ನು ನಾನೇ ಇಟ್ಕೊಳ್ತೇನೆ. ಯಾಕಂತ ಹೇಳಿದರೆ ಅದು ನನ್ನ ಗಿಡದಿಂದ ಮಾಡಿದಂತಹ ಗಿಡಗಳು, ಒಳ್ಳೆ ಗಿಡಗಳು ಸ್ನೇಹಿತರೆ. ಎಲ್ಲ ಗಿಡದಲ್ಲೂ ಹೂವಾಗ್ತದೆ. ನನ್ನ ಹತ್ರ ಇರುವಂಥದ್ದು ಶಂಕರ್ಪುರ ಗಿಡಗಳು. ಹಾಗಾಗಿ ಸ್ವಲ್ಪ ನಾನು ನರ್ಸರಿಯಿಂದ ಗಿಡಗಳನ್ನು ತರ್ತೇನೆ. ಯಾವಾಗ ತರ್ತೇನೆ, ಯಾವ ನರ್ಸರಿಯಿಂದ ತರ್ತೇನೆ, ಹೇಗೆ ಗಿಡಗಳನ್ನು ನೋಡ್ ನಡ್ತೇನೆ, ಯಾವ ರೀತಿ ಆರೈಕೆ ಮಾಡ್ತೇನೆ ಅಂತ ಹೇಳಿ ಅದನ್ನು ನಾನು ಮಾಡುವಾಗ ನಿಮಗೆ ವೀಡಿಯೋ ಮಾಡಿ ತಿಳಿಸ್ತೇನೆ ಸ್ನೇಹಿತರೆ. ಬಟ್ ಇವಾಗ ನಿಮಗೆ ಈ ಒಂದು ಸ್ಪ್ರೇ ಒಳ್ಳೆ ರಿಸಲ್ಟ್ ಕೊಡ್ತದೆ ಸ್ನೇಹಿತರೆ. ಇಂಡೋಫಿಲ್ ಮತ್ತು ಸಾಫ್ ಎರಡು ಕೂಡ ಅಲ್ಟಿಮೇಟ್ ಅಂತ ಹೇಳಬಹುದು. ಹಾಗೆಯೇ ಸ್ನೇಹಿತರೆ, ಎಲ್ಲ ಒಂದು ನಮ್ಮ ಗಿಡದಲ್ಲಿರುವಂತಹ ಸಮಸ್ಯೆಗೆ ಈಗ ನೋಡಿ, ನಾವು ಬೇಸಿಗೆ ಕಾಲದಲ್ಲಿ ಹೇಗೆ ಫೇಗಸಸ್ಸನ್ನು ನಾವು ಸ್ಪ್ರೇ ಮಾಡ್ತೇವೋ ಹಾಗೆಯೇ ನಮಗೆ ಮಳೆಗಾಲದಲ್ಲಿ ಸಾಫು, ಇಂಡೋಫಿಲ್ ಹೀಗೆ ನಾನಾ ರೀತಿಯ ಸ್ಪ್ರೇಗಳಿರ್ತದೆ. ಸ್ವಲ್ಪ ನಾವು ಕೆಮಿಕಲ್ ಅಂದರೆ ಮಳೆಗಾಲದಲ್ಲಿ ನಾವು ಸ್ವಲ್ಪ ಕೆಮಿಕಲ್ನ ದಾರಿಯಲ್ಲಿ ಹೋಗಬೇಕಾಗ್ತದೆ. ಯಾಕಂತೇಳಿದರೆ ಅನಿವಾರ್ಯ. ಇವಾಗೆಲ್ಲ ನಾವು ಏನು ಕೆಮಿಕಲ್ ಹಾಕುವುದಿಲ್ಲ, ನಮಗೆ ಸಾವಯವ ಬೇಕು, ಹಾಗೆ ಹೀಗೆ ಅಂತ ಹೇಳುವಂತಿಲ್ಲ. ಯಾಕಂತೇಳಿದರೆ ಹಾಗೆಲ್ಲ ಮಾಡಿದ್ರೆ ನಮ್ಮ ಗಿಡಗಳನ್ನು ನಾವು ಕಳ್ಕೊಳ್ಬೇಕಾಗ್ತದೆ. ಇಂತಹ ಸಂದರ್ಭದಲ್ಲಿ ಇಷ್ಟು ಜೋರು ಮಳೆಗೆ ನಾವು ಕಹಿಬೇವಿನ ಎಣ್ಣೆ ಹಾಕಿದರೂ ಕೂಡ ನಮಗೆ ಖಂಡಿತ ಒಳ್ಳೆಯ ರಿಸಲ್ಟ್ ಬರುವುದಿಲ್ಲ. ನಾನು ಏನಕ್ಕೆ ಹಾಕೋದಿಲ್ಲ ಅಂತ ಹೇಳಿದರೆ, ಕಹಿಬೇವಿನ ಎಣ್ಣೆ ಹಾಕಬಾರ್ದು ಅಂತ ಏನಿಲ್ಲ, ಹಾಕಬಹುದು. ಬಟ್ ಅದೇನಾಗ್ತದೆ ಅಂತ ಹೇಳಿದರೆ, ನಾನು ಒಂದು ಸಲ ಹಾಕಿದ್ದೆ, ಬಟ್ ಗಿಡದಲ್ಲಿ ನನಗೆ ಒಳ್ಳೆಯ ರಿಸಲ್ಟ್ ಸಿಕ್ಕಿದೆ. ಬಟ್ ಆ ಸ್ಪ್ರೇ ಬಾಟ್ಲಿಯಲ್ಲಿ ಎಣ್ಣೆಯ ಜಿಡ್ಡು ಇರ್ತದೆ ಸ್ನೇಹಿತರೆ, ಅದನ್ನು ರಿಮೂವ್ ಮಾಡಲಿಕ್ಕೆ ತುಂಬಾ ಕಷ್ಟ. ಅದಕ್ಕೋಸ್ಕರ ನಾನು ಒಂದೇ ಸಲ ಸ್ಪ್ರೇ ಮಾಡಿದ್ದು. ಬಟ್ ನಾನು ಆಮೇಲೆ ಸ್ಪ್ರೇ ಮಾಡಲೇ ಇಲ್ಲ. ನನಗೆ ಅದು ಏನು ಸ್ಪ್ರೇ ಬಾಟ್ಲನ್ನು ಕ್ಲೀನ್ ಮಾಡುವಷ್ಟು ಮಾಡುವಾಗ ತುಂಬ ಸುಸ್ತು ಅಂತ ಅನಿಸಿತು. ಹಾಗಾಗಿ ನಾನು ಮಾಡಲೇ ಇಲ್ಲ. ನನ್ನ ಸ್ಪ್ರೇ ಬಾಟ್ಲು ಹಾಳಾಗ್ತದೆ ಅನ್ನುವ ಕಾರಣಕ್ಕೋಸ್ಕರ ನಾನು ಏನು ಕಹಿಬೇವಿನ ಎಣ್ಣೆಯನ್ನು ಹಾಕಲೇ ಇಲ್ಲ. ನನಗೆ ಸ್ಪ್ರೇ ಬಾಟ್ಲು ಅಂತ ಹೇಳುವಾಗ ಈಗ ನೆನಪಾಯಿತು. ತುಂಬ ಜನ ನನ್ನ ಸ್ಪ್ರೇ ಬಾಟ್ಲ್ ಬಗ್ಗೆ ವಿಡಿಯೋ ಮಾಡಿ ಮೇಡಮ್, ನನ್ನ ನಮಗೆ ನಿಮ್ಮ ಸ್ಪ್ರೇ ಬಾಟ್ಲು ತುಂಬ ಇಷ್ಟ ಆಗಿದೆ, ತೋರಿಸಿ ಮೇಡಮ್, ಪ್ರೈಸ್ ಎಷ್ಟು ಅಂತ ಹೇಳ್ತಾ ಇದ್ದೀರಿ. ಖಂಡಿತ ನೆಕ್ಸ್ಟ್ ತಿಳಿಸ್ತೇನೆ ಆಯಿತಾ, ನನಗೆ ನೆನಪೇ ಇಲ್ಲ. ನೋಡುವ ನೆಕ್ಸ್ಟ್ ಅಪ್ಕಮಿಂಗ್ ಲಾಗಲ್ಲಿ ನಾನು ನಿಮಗೆ ತಿಳಿಸ್ತೇನೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ನನಗೆ ಯೂಟ್ಯೂಬಿಂದ ಹಣ ಬಂದಿದೆ, ನನಗೆ ಎಷ್ಟು ಹಣ ಬಂದಿದೆ, ನಾನು ಎಷ್ಟು ಅರ್ನಿಂಗ್ ಮಾಡಿದೆ ಯೂಟ್ಯೂಬಲ್ಲಿ ಅಂತ ಹೇಳಿ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೇನೆ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲ, ಒಮ್ಮೆ ಆ ವಿಡಿಯೋವನ್ನು ನೀವು ಚೆಕ್ ಮಾಡಿ ಸ್ನೇಹಿತರೆ. ಖಂಡಿತ ನಿಮಗೂ ಕೂಡ ಖುಷಿ ಆಗ್ಬೋದು, ಒಂದು ಮೋಟಿವೇಶನ್ ವಿಡಿಯೋ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ಹಾಗೆಯೇ ಇಂಡೋಫಿಲ್ ಮತ್ತು ಸಾಫ್ನ ಬಗ್ಗೆ, ಹಾಗೆಯೇ ಗಮ್ನ ಬಗ್ಗೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಖಂಡಿತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಸ್ನೇಹಿತರೆ, ನಾನಲ್ಲಿ ಉತ್ತರಿಸ್ತೇನೆ. ಆದಷ್ಟು ನಿಮಗೆ ನಾನು ಎಕ್ಸ್ಪ್ಲೈನ್ ಮಾಡಿದೆ, ಬಟ್ ನಿಮಗೆ ಹಾಗೂ ನಿಮಗೆ ಅರ್ಥ ಆಗಿಲ್ಲ ಅಂತ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಸ್ನೇಹಿತರೆ, ಖಂಡಿತ ನಿಮಗೆ ನಾನಲ್ಲಿ ಉತ್ತರಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮಳೆಗಾಲದಲ್ಲಿ ಮಲ್ಲಿಗೆ ಗಿಡಗಳನ್ನು ಉಳಿಸಿಕೊಳ್ಳುವುದಾಗ ಹೇಳಿದಾಗೇ ತುಂಬ ಕಷ್ಟ. ನಿಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಇದೆಯೋ ಮ್ಯಾಕ್ಸಿಮಮ್ ಟ್ರೈ ಮಾಡಿ ಸ್ನೇಹಿತರೆ. ಯಾಕಂತ ಹೇಳಿದರೆ ಆ ಗಿಡಗಳನ್ನು ಕಳ್ಕೊಂಡ್ರೆ ಅಷ್ಟು ದೊಡ್ಡ ಗಿಡ ಮಾಡಲಿಕ್ಕೆ ತುಂಬ ಟೈಮ್ ತಗೊಳ್ತದೆ, ಅದಕ್ಕೋಸ್ಕರ ನಾನು ಹೇಳಿದ್ದು. ಬಟ್ ಇದ್ದ ಗಿಡವನ್ನು ಚೆನ್ನಾಗಿ ನೋಡಿಕೊಂಡು ಸೀಸನಲ್ಲಿ ಒಳ್ಳೆಯ ಹೂವನ್ನು ಪಡೆದು ಒಂದು ಯಶಸ್ಸನ್ನು ನನ್ನ ಜೊತೆ ನೀವು ಕೂಡ ಯಶಸ್ಸು ಕಾಣಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸ್ನೇಹಿತರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.